ನಂಬರ್ ಕೊಡಂದ್ರೆ ಸಾಹೇಬ್ರು ಕೊಟ್ಟಿದ್ದೆ. ಬ್ಲಾಕ್ ಸಾಹೇಬ್ರು ಮಾತಾಡಿದ್ರ, ಡಿ ಸಾಹೇಬ್ರು ಮಾತಾಡಿದ್ರೆ ಅದೇ ಬ್ಲ್ಯಾಕ್ನಲ್ಲಿ ಬಂದದ ಮತ್ತೆ ಒಳ್ಳೆ ಕಳಿಸಿದ ಅವ್ರು ನಿಮ್ಮ ನಂಬರ್
ಮಾತಾಡ್ದ. ಹಾಂ, ಎಲ್ಲ ಮಾತಾಡಿದ್ರಲ್ಲ,
ಮೇಡಮ್ ಅವನ್ ಬಿಲ್ ಕಳ್ಸಿದ್ರೆ ಚಂದ ಆಗ್ತೈತ್ರಿ.
ಮಾತಾಡಿದ್ರು. ಹ್ಞೂ
ನಿಮ್ಮ ನಂಬರ್ ಕಳ್ಸಂದ ಅವ್ರು ಯಾರು ಕಳ್ಸಿ ನನ್ನ ನಂಬರ್ ಯಾರು ನಾನು ಯಾರು ಮಾತಾಡ್ತೀನಿ
ಹ್ಞೂ ಹ್ಞೂ
ಅದೇ ಸರ್ ವೆಂಕಟೇಶ್ವರ ಮಾತಾಡ್ತಾರೆ
ಅಂತಂದ್ರೆ ಯಾಕಂದ್ರೆ ಸುಮ್ಮನೆ ನಮಗೆ ಬದಲು ಹೆಂಗೆ ಮಾಡಕತ್ತೀರಿ? ನಾವೇನು ಇದ್ರಲ್ಲಿ ನೀವು ನೋಡ್ತೀರ ಅಲ್ಲಿಗ ಜಿ ಎಸ್ ಟಿ ಬಗ್ಗೆ ಮಾತು ಅಲ್ಲಿದಲ್ಲೇ ಬಿಟ್ಬಿಟ್ಟು ನಾವೇನಾರ ಸುಮ್ಮನೆ ಯಾಕೆ ನಮಗೆ ಇದು
ಇಲ್ಲ, ಕರೆಕ್ಟ್ ಪರ್ಸೆಂಟೇಜ್. ಹೌದು.
ಐತ್ರಿ.
ಹ್ಞೂ
ಮಾಡಿಕತ್ತಾರೆ ಏನಪ್ಪ, ನಾವು ನಿಮ್ಮನ್ನೇ
ಅದೇ ಅಂದಾರಲ್ರಿ ಇದು ಎಲ್ಲ
ಹೌದು.
ನಂಬುತ್ತಿರ್ತೀವಿ, ನೀವು ಅವ್ರ ಹೆಸರು ಇವ್ರ ಹೆಸರು ಹೇಳ್ಕೊಂತ
ಇಂಪ್ರೂವ್ ಮಾಡಿ ಕೊಡಂತ ಅಂದಾರ ಸರ್ ನನಗೆ ಆಲ್ರೆಡಿ.
ಹಾಂ,
ಕುಂದಿರ್ತೀರಿ ಅಂತ ಏನಂದ್ರಿ ಸಾಹೇಬರು?
ನೀವು ಮಾತಾಡಿದ್ರಲ್ಲ, ನೀವು ಫೋನ್ ಕೇಳಿ
ಏನಂದ್ರೆ ವೆಂಕಟೇಶ್ವರ ಸ್ವಲ್ಪ ಹೊಂಟಿದ್ದೆ ನಾನು, ಭೇಟಿ ಆಗ್ತೀರ ಅಂತ.
ಹೇಳ್ರಿ ನೋಡಮ್ ಸರಿ ಮಾತಾಡ್ತಾರೋ ಹೇಳ್ರಿ.
ಸರ್ ಮೇಡಮ್ ಅವ್ರು ಮಾತಾಡೀನಿ ರೀ, ಸೋಮವಾರ ಭೇಟಿ ಆಗ್ತೀನಿ ಅಂದೆ.
ಹ್ಞೂ
ಇಲ್ಲ ಸ್ವಲ್ಪ ಭೇಟಿ ಚಲೋ ಅದ ಅಂತಂದ್ರೆ ಸರಿ ಸರ್ ಬರ್ತಾವ್ರಿ.
ಯಾಕಂದ್ರೆ ಅವರು ಎರಡೇ ದಿನ ಉಳ್ದೈತ್ರಿ ಮೇಡಮ್, ನಾಳೆ ಇಲ್ಲ ರೀ.
ಅವು ಎಲೆಕ್ಷನ್ ಇದಾಗ್ಯಾವಲ್ಲ ನಾಮಿನೇಟ್ಗಳು,
ಇವತ್ತು
ಹ್ಞೂ
ಅವಕ್ಕೂ ನಮ್ಗೆ ಕಿರಿಕಿರಿ ಕಿರಿಕಿರಿ.
ಸಾಯಂಕಾಲ ಬಿಲ್ ಆಗ್ಯದ ಸಾಯಂಕಾಲ ನಾಷ್ಟ ಮಾಡ್ಬೇಕು ನಾನು ಇಲ್ಲೇ ಕುಂತೀನಿ ಅದ್ರಾಗ
ಅವು ಜಾಹೀರಾತು ಇವು ಅಕಾಡೆಮಿ
ಯಾವ ಮೊನ್ನೆ ನಾಮಿನೇಟ್ ಆದವ.
ನನಗೆ ನನಗೆ ಇಲ್ಲಿ ಕುರ್ಸ್ಕೊಂಡ್ ಕುಂತಾರ್ರಿ.
ಅಕಾಡೆಮಿ ಅದಾವಲ್ಲ ರೀ ಇವತ್ತು, ಜಾನಪದ ಅಕಾಡೆಮಿ, ಕಲಾ ಅಕಾಡೆಮಿ, ಸಾಹಿತ್ಯ ಅಕಾಡೆಮಿ.
ಹ್ಞೂ ಹ್ಞೂ
ಸರಿ ಮಾತಾಡ್ರಿ ಮೇಡಮ್.
ಅದು ಸಾಹೇಬ್ರು ಮಾಡ್ತಾರೆ ಏನಪ್ಪ, ನಾವು ನಿಮ್ಮನ್ನೇ ನಂಬಿರ್ತೀವಿ, ನೀವೇನಂತಲ್ಲ ಹನ್ನೆರಡು ಲೀಡ್ರ್ಗಳ ಥರ ಕತಿ ತಂದ್ರೆ ನಾ ಏನು ಮಾಡ್ಬೇಕು ಹೇಳಿ, ನಾವು ನಂಬೋದು ನಿಮಗೆ ನಂಬಿರ್ತೀವಿ.
ಹ್ಞೂ ಹೌದು ಮೇಡಮ್. ಅದು ತ್ರೀ ಪರ್ಸೆಂಟು ಸರ್ದು, ಒನ್ ಪರ್ಸೆಂಟ್ ನಿಮ್ಮದು ಆಯ್ತಾ?
ಹ್ಞೂ ಹ್ಞೂ ಏನು ಮಾತಾಡಕ್ರಿ?
ಹೌದು, ಬಾಗಿಲ ತಪ್ಪು ಅಂತಾರೆ, ಏನು ಮೇಡಮ್
ಇಲ್ಲ ಇಲ್ಲ, ಎಷ್ಟಾಯ್ತು?
ಎಣಸ್ರಿ. ಹದಿನಾಲ್ಕು ಕೊಟ್ಟರು ಶಾಂತಪ್ಪ ಮಾತಾಡ್ರಿ.
ಅವತ್ತು ಹದಿನಾಲ್ಕು.
ಹದಿನಾಲ್ಕು
ಅಲ್ಲ, ಹತ್ತು
ಎಷ್ಟಾಯ್ತು?
ಕೊಟ್ರು,
ಹದಿಮೂರು
ಎಷ್ಟಾಗ್ತದೆ?
ಎಷ್ಟು? ಹತ್ತು ಸಾವಿರ ಅವ್ರದ್ದು ಹತ್ತಾನ ಸರ್ದು, ನಮ್ಮದು ಹ್ಞೂ ಮೂರು ಲೆಕ್ಕ ಕೊಟ್ಟಾನ.
ಮೂರು ಲಕ್ಷದ ಮೇಲೆ ಕೊಟ್ಟಾನ. ಮೂರುವರೆ ಆಗ್ತೈತೆ. ಒಂದು ಜಮಾ ಎಷ್ಟಾಗೈತ್ರಿ?
ಇಲ್ಲ,
ಮೂರ ಎಪ್ಪತ್ತೆಂಟು ಅದು.
ಒಂದು ಮೂರು ಎಪ್ಪತ್ತೆಂಟು ಆಗೈತ್ರಿ.
ಹ್ಞೂ
ಹಾಂ,
ಹ್ಞೂ
ಮಾತಾಡ್ರಿ ಗೌಡ.
ಇಲ್ಲ ರೀ, ಮೂರು ಎಪ್ಪತ್ತೆಂಟು ಆಗೈತ್ರಿ. ಹಂಗೆ ಮಾಡ್ತಾರಲ್ಲ, ನಾವು ಕೇಸೂರಿಗೆ
ಎಷ್ಟು ಕೊಟ್ರಂದ್ರಿ?
ಈಗ ಈಗ
ಬಡ್ದಾಡಿ ಕೆಲಸ ಮಾಡ್ತೀವಿ ಸರ್, ನಮಗೆ ಯಾಕೆ ಬೇಡ? ನಾವು
ಈಗ ಕರೆಕ್ಟ್ ಆದರೆ ನೋಡ್ರಿ, ಎಣಿಸ್ರಿ. ಯಾಕೆ ಸುಮ್ಮನೆ ಅದನ್ನ ಕೊಟ್ರ ನೋಡ್ರಿ, ಮಾತಾಡ್ರಿ.
ಅಲ್ಲ ಎಷ್ಟು ಕೊಟ್ರಂತ್ರಿ? ಹದಿನಾಲ್ಕು ಕೊಟ್ರಂದ್ರೆ
ಹಾಂ,
ನೀವು ಸರಿಗೆ ಎಷ್ಟು ಕೊಡ್ಬೇಕು ರೀ?
ಸರ್ಗೆ ಮೂರು ಪರ್ಸೆಂಟ್ ಹಾಕಿ ಕೊಡ್ರಿ.
ಮೂರು ಪರ್ಸೆಂಟೇಜ್ ಎಷ್ಟು ಆಗ್ತದೆ? ಮೂರು ಲಕ್ಷಕ್ಕೆ ಏನ್ರಿ?
ನೋಡಿ ನೋಡಿ ನಿಮಗೆ ಲೆಕ್ಕ.
ಮೂರು ಲಕ್ಷಕ್ಕೆ ಕೊಡ್ತಾನೇನ್ರಿ?
ಹ್ಞೂ, ಎಂಟು ಹನ್ನೆರಡು ಆಗ್ತಾನೆ.
ಹಾಂ ಹನ್ನೆರಡು ಆಗ್ತದೆ, ಉಳ್ಕಿದ್ದು ನೀವು ಅಡ್ಜಸ್ಟ್ ಮಾಡ್ತಾರೆ ಅಂತ.
ಎರಡು ಇವರಿಗೆ ಎರಡು ಹೋಗ್ತೀವಿ ಅವ್ನಿಗೆ ಪಾಪ.
ಇದು ಮಾಡೋಲ್ಲ ರೀ, ಹೇಳ್ರಿ ಅವ್ರಿಗೆ. ನೀವು ಕೊಡ್ರಿ ಸರ್, ನಿಮ್ಮ ಕೈಲಿಂದ ಇಸ್ಕೊರಿ ಅವ್ರಿಗೆ.
ಇದು ಅಚ್ಚನಗ ಗೌಂಡೆ ಚೆನ್ನಾಗಿ ಕಾಂಟ್ರಾಕ್ಟರ್.
ನಾಲ್ಕು ಪರ್ಸೆಂಟೇಜ್ ಜಾಸ್ತಿ ಆಗ್ತದೆ ಅಂತ ಹೇಳ್ರಿ ಅವ್ರಿಗೆ. ನಾಲ್ಕು ಹೇಳ್ತೇನೆ
ಹಾಂ ಅದೇ ಬಂದಾರ ಇಲ್ಲೇ ಇವ್ರು ಮೇಡಮ್ ಅವ್ರ ಬಲ್ಲಿ. ಎಷ್ಟು ಹದಿನಾಲ್ಕು ಕೊಟ್ರಿ ಏನ್ರ? ಹದಿನಾಲ್ಕು ಕೊಟ್ರ ಅಂತ ಅನ್ಲಕತ್ತಾರ.
ಸರಿಗೆ ಎಷ್ಟು ಆಗ್ತೈತಿ?
ಅದೇ ಮೇಡಮ್ ಅವ್ರು ನಮ್ಗೆ ಇದೆಲ್ಲ ಅದು ಇನ್ನೊಂದು ಸ್ವಲ್ಪ ಇದು ಮಾಡೋಣ ಬೇಕಿತ್ತಲ್ರ ಅಂತಾರೆ.
ಹ್ಞೂ,
ನಾವು ಈಟೆ ಕೊಟ್ಟರೆ ನಮ್ಮ ಕೈ ಕ್ವಾರ್ಟರ್ಸ್ ಕೊಟ್ಟು ನೋಡ್ರಿ ಅಂತ ಅನ್ಲಕತ್ತಾರ ಅವರು. ಕೇಳ್ರಿ ಒಂದು ಮಾತು ಅಂತ ಅನ್ಲಕತ್ತಾರ. ಅದಕ್ಕೆ ಮೇಡಮ್ ಅವ್ರಿಗೆ ಒಂದು ಸ್ವಲ್ಪ ಇದು ಮಾಡ್ರಿ ಅಂತ. ಹೌದ್ರಾ? ಸ್ವಲ್ಪ ಅದೇ ಮೇಡಮ್ ಅವ್ರಿಗೆ ಏನ್ರಿ ಸಾಹೇಬ್ರ ತಗೊಂತಾರೆ ನಮಗೊಂದಿಷ್ಟು ಅನ್ನೋದು ಹೇಳ. ಹೌದ್ರಾ?
ನಿಮ್ದು ರೀ?
ನಮ್ಮದು ಸುನಿಲ್ ಕಡೆ ಒಂಬತ್ತು ಸಾವಿರ ಅವ, ಸುನಿಲ್ ಬಲ್ಲಿ ಇನ್ನೂ ಒಂಬತ್ತು ಬರಬೇಕು.
ಹ್ಞೂ ಹ್ಞೂ
ನನ್ನ ಕಡೆ ಐದು ಕೊಡ್ತೀನಿ ನಾನು.
ಸುನೀಲ್ ಫೋನ್ ಹಚ್ಚಿ ಹಚ್ತೇನೆ ರೀ.
ಹೌದ್ರಾ? ಸರಿ ಸರಿ ಹಂಗಾರೆ ಆಯ್ತು.
ಮಾತಾಡ್ರಿ, ನಾನು ಹೇಳಿದ್ದೀನಿ ಇವತ್ತು.
ಅವ್ರು ಒಂಬತ್ತು ಕೊಡ್ತಾರಂತ ಹೇಳಿದ್ರೆ
ಅದೇ ಕನ್ಫರ್ಮ್ ಮಾಡ್ಕ್ಯಾರಿ ಅಂತಂದ್ರೆ ಅದಕ್ಕೆ ಒಂದು.
ಹ್ಞೂ.
ನೀವು ಐದೇ.
ಕೊಡ್ತೀರಿ? ಏನು ಮಾತಾಡ್ಕೊಂಡಿರೇನ್ರಿ?
ಮತ್ತು ಅವ್ರು ಒಬ್ಬರು ನಾನು ಮಾತಾಡಿಲ್ರಿ, ಅದು ಏನು ಕೊಡೋದು ಕೊಡ್ಬೇಕ ನಾನು.
ಹ್ಞೂ ಆಯ್ತು ನೋಡ್ರಿ, ಏನು ಮಾಡಿ ಇದು
ಈಗ ನಾನದು
ಇಲ್ಲ.
ಮಾಡ್ತೀರಿ. ಸುನಿಲ್ ಬಲ್ಲಿ ಎಷ್ಟು ಬರ್ತದೆ ರೀ?
ಮಾತಾಡ್ಕೊಂಡದ ಒಂಬತ್ತು ಸಾವಿರ ನಾನು ಐದು ಕೊಟ್ಟರು ಅದು ರೊಕ್ಕ.
ಆಯ್ತು ತಗೋರಿ ಹಂಗಾರೆ. ಸುನಿಲ್ಗೆ ಹೇಳಿ ಬಿಡ್ರಲ್ಲ ಅಂದ್ರೆ ಈ ಕಡೆ ಯಾಕಂತ ಹೇಳಿ ಬಿಡ್ರಿ.
ಇಲ್ಲ, ನೀವು ಹೇಳ್ರಿ, ಮಾತಾಡಿ ಹೇಳಿ ನನಗೆ.
ಅಲ್ರಿ, ಏನೋ ಇದು ನೀವು ಇದು ಮಾಡಿಬಿಟ್ರೆ ಸುನಿಲ್ ಅನ್ನೋದಕ್ಕೆ ಹಾಕಂತ ಹೇಳ್ಬಿಡ್ತೀನಿ, ನಾ ಈ ಕಡೆ ಕೊಟ್ಟು ಬಿಡ್ತೀನಿ ರೀ ಆ ಕಡೆ.
ಹ್ಞೂ
ಮತ್ತೆ ಸಾಹೇಬ್ರು ಹೊಂಟ್ರಂತ ಪಾಪ, ಅವ್ರಿಗೂ ಸ್ವಲ್ಪ ಆಗ್ಬಾರ್ದು. ಏನಪ್ಪ ನಾವು ನಿಮ್ಮನ್ನೇ ನಾವು ಚುನಾವಣೆಗೆ ಎಲ್ಲ ಚುನಾವಣೆ ಟ್ರಾನ್ಸ್ಫರ್ ಆಗಿಲ್ಲ ರೀ, ಎಲೆಕ್ಷನ್ದಾಗ ಅಷ್ಟೇ ರೀ, ಎಲೆಕ್ಷನ್ ಡ್ಯೂಟಿಗೆ ಬರ್ತಾರಂತಾರೆ ಅದಕ್ಕೆ.
ಎಲ್ಲಿ ಹೊಂಟ್ರ? ಟ್ರಾನ್ಸ್ಫರ್ ಆಗ್ಯಾನ ಚುನಾವಣೆ ಟ್ರಾನ್ಸ್ಫರ್ ಅಂದ್ರೆ ಬಿಡು, ಚುನಾವಣೆ ಆಗ್ತದೆ. ಎಲೆಕ್ಷನ್ ಬರ್ತಾರೆ, ಎಲೆಕ್ಷನ್ ಬರ್ತಾರೆ, ಎಲೆಕ್ಷನ್ ಹತ್ರ ಬರ್ತಾರೆ, ಡ್ಯೂಟಿ ಇರ್ತದೆ,
ಹಲೋ,
ಆಯ್ತು ಸರಿ ಮತ್ತೆ.
ಮತ್ತೆ ಆಫೀಸ್ ಬರಬೇಕು.
ಅವು ಸಮಾಜ ಕಲ್ಯಾಣ ಇಲಾಖೆರನ ಒಂಬತ್ತು ಸಾವಿರದ ಒಳಗೆ. ಹಾಂ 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 ಇಲ್ಲ ವಾತೆ ಕರದ ಅವು ಕ್ಯಾಯ್ ದುನಿ ಕರೋಚ ತಾರ್ ಕಂಚ ಮಾಲು ಕರೋಚ ನಮಗೆ ಕರೋಚ.
ಸುನಿಲ್, ಅದೇ ಹೇಳಿದ್ನಲ್ಲ ಮತ್ತು ಇದು ಕೊಡ್ಬೇಕ್ರಿ ಮೇಡಮ್ ಅವರಿಗೆ ಅಂತ.
ಹಲೋ, ಹಾಂ ಮಾಡಿ.
ಹಾಂ
ಹಾಂ ಹೇಳಿ ನೋಡಿ, ಬರ್ತದಂತ ಸುನಿಲ್ ಹೇಳಿದ್ನ.
ಹ್ಞೂ ಇಲ್ಲ, ಮಲ್ಲನಗೌಡ ನೆಟ್ಟೆ ಕೊಟ್ಟದ ಇಲ್ಲೇನು ಮಲ್ಲನಗೌಡನ ಏನು?
ನೋಡೋಣ ನೋಡೋಣ ತಗೋ.
ಹಾಂ, ಲೆಕ್ಕ ಮಾಡಿದ ಪ್ರಕಾರ ಇದು ಮಾಡಮ್ರಿ, ಮಾತಿಗೆ ಮಾಡಮ್ಮ, ಮಾತಿಗೆ ಮಾತಿಗೆ ಬಿಡಮ್, ಬೇಕಾದ್ರೆ ನಾವು ನೀವು ಕಡೆಗೆ ಖರ್ಚು ಮಾಡಮ್ಮ.
ಹಾಂ ಆಯ್ತು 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 ಅಂತ ತಗೋರಿ. ಇಲ್ಲಾಂದ್ರೆ ಸ್ವಲ್ಪ ಬಂದು ತಗೊಂಡು ಹೋಗಣ್ರಪ್ಪ, ನಾನು ಸ್ವಲ್ಪ ಬಿಜಿ ಆಗೀನಿ ಈಗ.
ಹ್ಞೂ ಹ್ಞೂ ಇಲ್ಲ, ಕರೆಕ್ಟ್ ಇನ್ಪುಟ್ ಆಗಾಗ್ತದ ಬಿಡು.
ಹಾಂ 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 ಹಾಂ
ಒಂಬತ್ತು ಕೊಡ್ಬೇಕಲ್ಲ, ನಿನ್ನೆ ಹಾಕ್ತಿದ್ದೆ ಅದು ನಿನ್ನೆ ಬರಲ್ಲ ಫೋನ್ಪೇದಾಗ.
ಸರಿ ಸರಿ.
ಈಗ ನಾನು ಕೊಡಬೇಡ, ಮೇಡಮ್ ಅವರಿಗೆ ಕೊಡು, ನಾನು ಐದು ಕೊಡ್ತೀನಿ ಅವ್ರಿಗೆ.
ಹ್ಞೂ ಯಾರು ಕೊಡ್ರಿ ಆಯ್ತಂದ್ರೆ ಎಲ್ಲರೂ ಎಲ್ಲರೂ ಮಾತಾಡ್ಕೊಂಡು ಹಾ ಹಂಗ್ಯಾಕೆ ಮಾತು ಏನಿಲ್ಲ
ಹ್ಞೂ ಹಾಂ ಆಯಿತು, ನಾಳೆ ಬಂದು ಭೇಟಿ ಆಗ್ತಾನಂತ ನೋಡ್ರಿ, ನಾಳೆ ಭೇಟಿ ಆಗ್ತಾನಂತ ನೋಡ್ರಿ.
ಹ್ಞೂ ಆಯ್ತು ಆಯ್ತು ಸರಿ.
ಇಲ್ಲ ರೀ.
ಹ್ಞೂ
ಅವನು ಏನು G S T G S T ಏನೋ ಅನ್ನಕತ್ತಿದ್ದ.
ಇಲ್ಲ, ಜಿ ಎಸ್ ಟಿ ಇಲ್ಲ, ಜಿ ಎಸ್ ಟಿ ಏನು ಕೊಟ್ಟಿವಿ ಅವ್ರಿಗೆ ಕೊಟ್ಟಿವಿ ಮೇಡಮರೇ, ಇವ್ರಿಗೆ ಏನು ಜಿ ಎಸ್ ಟಿ ಕೊಟ್ಟಿವಿ?
ಬೇರೆಗ ನಮಗೆ ಏನು ಮಾಡ್ರೀಗ, ನಾವೇನು ಅಂದಿವಿ ರೀ,
ಅರವತ್ತೆಂಟು ಸಾವಿರ ಕೊಟ್ಟಿನಿ ಜಿ ಎಸ್ ಟಿ.
ಹಾಂ,
ನಮ್ಗೆ ಏನಂದ್ರಿ, ನಾವು ಯಾಕೆ ಸುಮ್ಮನೆ ಹಾಕ್ಯಾಡೋದು ಚಂದಲ್ಲ ಅಂತ ನಾವು ಇದು ಮಾಡೀವಿ. ಯಾಕೆ ಎಲ್ಲರೂ ಒಂದೇ ತಂದ್ರು.
ಅವ್ರೇನೋ ಇನ್ಪುಟ್ ಆದ್ರೆ ಅಷ್ಟೇ ಕೊಡ್ತೀನಿ ಅಂದ್ರೆ ಕೊಡಲ್ಲ ಅಂತ.
ಇನ್ಪುಟ್ ಆಗ್ಯದ ರೀ, ಮಾತು ಕತ್ತಾಡ್ಯದ.
ನನ್ಗೆ ನಾ ಏನೂ ನಂದಿಲ್ಲ, ನಾ ಏನು
ಹಾಂ,
ಹಲೋ ಸುನಿಲ್,
ಪುಟ್ಟನು ಕೇಳಿಲ್ಲ, ಯಾವಾಗನು ಕೇಳಿಲ್ಲ ರೀ.
ಹಾಂ, ಹೇಳಿ ಸರ್.
ನೀನು ಇನ್ಪುಟ್ ಅದಂತೆ ಮಲ್ಲನಗೌಡ ಏನು ಕೇಳಿಲ್ಲ, ಅದು ಮೂರು ಲಕ್ಷ ಅರವ ಅರವತ್ತೆಂಟು ಸಾವಿರ ಅವ್ರಿಗೆ ಅಷ್ಟೇ ಕೊಟ್ಟಿವಿ. ಈಗ ನಿನ್ನೆ
ಇಲ್ರಿ, ಅದೇ ಅರವತ್ತೆರಡು ಸಾವಿರ ಇರ್ರಿ, ಅರವತ್ತೆರಡು ಸಾವಿರ ಎಪ್ಪತ್ತು ಎಷ್ಟು ಎಪ್ಪತ್ತೆರಡು ಸಾವಿರ ಅದಲ್ರಿ. ಅಷ್ಟೇ ರೀ, ಮೂವತ್ತು ಸಾವಿರ ತೊಗೊಂಬಿಡಿ ಸರ್ ನಾಳೆಗೆ.
ಹಾಂ
ಹಂಗಿಲ್ರಿ, ಅದೇನು ಸಮಸ್ಯೆ ಸಮಸ್ಯೆ ಇಲ್ರಿ.
ಹಲೋ,
ಹ್ಞೂ
ಅಲ್ಲಿ ಬರೀ ಬರೀ
ನೀವು ಇಸ್ಕೊರಿ ಸರ್ ಅವ್ರ ಕಡೆಯಿಂದ.
ಹೇಳಿ ಹೇಳಿ ನೋಡು, ಮುಂದಿನ ತರ್ತನಂದಾನೆ ಸಿಮೆ ಉಸಿಗೆ ಹಾಕ್ತಾನಂತ.
ನೀವು ಒಂದ್ಸರಿ ಬಂದು ಮಲ್ಲ ಮಲ್ಲ ಸರಿ ಬರ್ತೀರ, ಹೋಗಿ ಒಂದ್ಸರಿ
ಹ್ಞೂ
ಹ್ಞೂ ಆಯ್ತಿಲ್ಲ, ಹಾಕ್ತಾನಂತ.
ಕೇಳ್ಕೊಂತ
ಇಲ್ಲ, ನಾನು ಬರೋ ಈಗ ನಾನು ಬರೋದು ಬರ್ತೀನಿ, ಮಲ್ಲ ಸರ್ ಮೇಲೆ
ಸರಿ ಸರಿ,
ನೀವೇ ಇಸ್ಕೊರಿ,
ಬಂದು ಹೇಳ್ತೀನಿ.
ಹೇಳಿ ತಗೋರಿ, ಹೇಳಿ.
ಈಗ ನಮ್ಮದೇನು ಲೆಕ್ಕಪತ್ರ ಆದ ಪ್ರಕಾರ ಮಾತಿನ ಪ್ರಕಾರ ಅದು ಇದು ಮಾಡು ಅಷ್ಟೇ, ನಮಗೇನಿಲ್ಲ.
ಇಲ್ಲಿ ಕೇಳಿ. ಹಾಂ, ನೀವು ಮಾತ್ಕೊಡಿರಿ,
ಅದೇ ಮಾಡಿ ಒಂಬತ್ತು ಸಾವಿರ ಕೊಡ್ತೀನಿ ಸರ್, ಇಲ್ಲಿ ಕೇಳ್ರಿ, ನಾ ಕೊಡ್
ಹ್ಞೂ ಹ್ಞೂ
ಇಸ್ಕೊಡ್ರಿ ಸರ್, ಓದ್ತಾರ ನೋಡ್ತಾರ.
ಅದು ಇನ್ಪುಟ್ ಎಲ್ಲ ಕೊಟ್ಬಿಡ್ತೀನಿ ಈಗ ರೀ, ಅದೇ ಇಲ್ರಿ.
ಹಾಂ ಅದೇ ಸುನಿಲ್ಗ ನನಗೆ ಆಯ್ತು ಬಿಡು ಅಂತ ಹೇಳ್ರಿ, ನಾನು ಇದು ಮಾಡ್ತೀನಿ.
ಇಲ್ಲ, ಅದಕ್ಕೆ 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 ಸಂಬಂಧ ಇಡಬೇಡ ನೀನು, ಅದಕ್ಕೆ ಇದಕ್ಕೆ ಸಂಬಂಧ ಇಡಬೇಡ.
ಬಿಡು, ಇಲ್ಲಂದ್ರೆ ಅವ್ರು ಆಮೇಲೆ ಲೆಕ್ಕ ಕೊಡ್ತಾರೆ ಮಾಡೋದಂತ ಅವ್ರು ಏನಾದ್ರು ಮಾಡ್ತಾರ.
ನಾವು ನಿನ್ನೆ ಹಾಕ್ತಿದ್ದೋದು ನಿನ್ನೆ ಬರಲ್ಲ ಅದು ಫೋನ್ಪೇದಾಗ, ಅದಕ್ಕೆ ಬಿಟ್ಟಿನಿ ನೀನು.
ಹದಿನೈದು ಸಾವಿರ ನಾ ಕೈಲಿ ಕೊಡ್ಬೇಕಂತ ಸರ್,
ಸರ್ ಹೊಂಟ್ರ ನಾನು ಇರು ಬರ್ತಾರೆ ಇವಾಗ ಮತ್ತೆ
ಹ್ಞೂ
ತಿಳ್ಕೊಂಡ್ರಿ.
ಇಲ್ಲಿ.
ಹ್ಞೂ
ಹದಿನೈದು ಸಾವಿರ ನಾ ಕೈಲಿ ಕೊಡ್ಬೇಕಂತ ಹಂಗಂದ್ರೆ ಇನ್ಪುಟ್ ಆಗಿರೋದು ಒಂದು ಲಕ್ಷ ಬರುತ್ತೆ ಸರ್.
ನಾನೇನು ಇದು ಮಾಡಿ.
ಇಲ್ಲ, ಏನಿಲ್ಲ, ಮಲ ಮಲ್ಲು ಹೇಳ್ತೋ ನಾನು ಅಲ್ಲಿ ಏನು ಇದೆಲ್ಲ ನಮಗೆ ಕ್ಲಿಯರ್ ಮಾಡಿ ಕ್ಲಿಯರ್ ಮಾಡಿ ಲೆಕ್ಕ ಪ್ರಕಾರ.
ಮಲ್ಲ ಸಮಸ್ಯೆ ಸರ್, ಮಲ್ಯ ನನಗೆ ಇನ್ಪುಟ್ ಸರ್, ಹದಿನೈದು ಸಾವಿರ ನಾಲ್ಕು ಕಟ್ಬೇಕಂತ ಆಮೇಲೆ ಒಂದು ಲಕ್ಷ ರೂಪಾಯಿ ಜಿ ಎಸ್ ಟಿ ನಾ ಕಟ್ಬೇಕಂತ ಸ್ವಂತ ಏನಿಲ್ಲ ಹಂಗಂತ್ರಿ ಆಮೇಲೆ.
ಹ್ಞೂ ಈಗ ನಿನಗೆ ಎಷ್ಟು ಕೊಟ್ಟಿವಿ? ಇಲ್ಲ, ನಿನಗೆ ಎಷ್ಟು ಕೊಟ್ಟಿವಿ? ಜಿ ಎಸ್ ಟಿ ಅರವತ್ತೆಂಟು ಸಾವಿರ ಕೊಟ್ಟಿವಿ.
ಮೇಡಮ್, ನಮ್ದು ಇದು ಮಾಡ್ರಿ ಇದು.
ನಮ್ಮಲ್ಲಿ ಲೇಟ್ ಆದ ನಮ್ಮದು ಅರವತ್ತು ಸಾವಿರ ಅದ ಜಿ ಎಸ್ ಟಿ.
ಅಲ್ಲ ಅದೇ ಸರ್, ಅರವತ್ತೈದು ಸಾವಿರ ರೂಪಾಯಿ ಮುಗೀತು.
ಮೇಡಮ್ ಮೇಡಮ್
ಅದು ಆಯ್ತು, ನಾಲ್ಕು ರೂಪಾಯಿ ನಾಲ್ಕು ಕಟ್ದಂಗೆ ರೀ. ಅದಕ್ಕೆ ಒಂದ್ಸರಿ ನಾಳೆಗೆ ಬರ್ರಿ ಒಂದು ನಮ್ದು ಸರ್.
ಆಯ್ತು ಆಯ್ತು ಆಯ್ತು, ನಾಳೆ ಫೋನ್ ಮಾಡಿ ಬರ್ತೀನಿ ನಾನು.
ನಮ್ದು
ಹಾ
ನಾಳೆ ಬರ್ತೀನಿ, ಕ್ಲಿಯರ್ ಮಾಡಿಬಿಡು, ಮೇಡಮ್ ಅವ್ರಿಗೆ ಕೊಡಮ್ರಿ ಇಲ್ಲಿ.
ಮಾಡಿ.
ಸುಮ್ಮನೆ ಅವ್ರು ಫೋನ್ ಮಾಡ್ತಿರ್ತಾರೆ, ಇವ ಮಾಡ್ಯಾನ.
ಹಾ ಆಯ್ತು ಸರ್, ಅದು ಕ್ಲಿಯರ್ ಫೋನ್ ಮಾಡ್ತೀನಿ ಸರ್.
ಈಗ ನಾಳೆ ನಿಮಗೆ ತೊಂದರೆ ಆಯ್ತು. ನಾವು ಫಸ್ಟ್ ಕೆಲಸ ಮಾಡಿರೋದು, ನಾವೊಂದು ಕೆಲಸ ಮಾಡೋರಲ್ಲ.
ಹಾ ಸಾಹೇಬ್ರೆ, ಹಂಗಿಲ್ರಿ ಹಂಗಿಲ್ರಿ ಸರ್, ನಮ್ಗೆ ಯಾಕೆ ತೊಂದ್ರೆ ಆಗ್ತದೆ ಸರ್?
ನಾಳೆ ನಿಮಗೆ ಕಾಂಟ್ಯಾಕ್ಟ್ ಇರೋದಕ್ಕೆ ನಿಮ್ಗೆ ತೊಂದರೆ ಆಗ್ತದೆ ಇಲ್ಲಿ. ಮತ್ತು ನೀವು ಬರೋರು ಹೋಗೋರಲ್ಲ ಇಲ್ಲಿ ಕಾಂಟ್ಯಾಕ್ಟ್ರುಗಳು, ನಿಮ್ಗೆ ಇದಾಗ್ತದೆ, ನಮಗೇನಾಗ್ತದೆ? ನಾವು ಕೆಲಸ ಮಾಡಿ ಆಯ್ತು, ಒಂದು ಕೆಲಸ ಸಾಬ್ ಹೇಳ್ದು ಮಾಡೀವಿ ನಾವು, ಇಲ್ಲ ಮಾಡೋರಲ್ಲ.
ನಮ್ಮ ಕೆಲಸ ನಾವು ಕೊಟ್ಟದ್ದು ಹಂಗಿಲ್ರಿ.
ಹ್ಞೂ
ಮತ್ತೆ ಅಲ್ಲಿ ಇನ್ಪುಟ್ ನಾ ಕೇಳಿದ್ರೆ ಹದಿನೈದು ಸಾವಿರ ನಾಲ್ಕು ಕಟ್ಬೇಕಂತ ಅಲ್ಲಿ ಯಾರು ಕಟ್ಟಲ್ರಿ? ಮೇಡಮ್ ಕಟ್ಟಲ್ಲ, ನೀವು ಕಟ್ಟಲ್ಲ, ಯಾರು ಕಟ್ಟಲ್ಲ, ನಾನೇ ಕಟ್ಬೇಕು ಹೆಂಗಂದ್ರಿ ಮುಂದೆ.
ಹೌದ್ರಿ, ಅದು ಅವ್ರದ್ದೇನೋ ಇನ್ಪುಟ್ ಸೈಡ್ ಏನೋ ಐತಂತ್ರಿ.
ಇಲ್ಲ, ಅದು ಪೂರ ನೀನು ಕೊಟ್ಟಿವಿ ಜಿ ಎಸ್ ಟಿ ಮಲಯಾಳಗುಡಿಗೆ ಏನು ಕೊಟ್ಟಿವಿ? ಅರವತ್ತೆಂಟು ಸಾವಿರ, ಅರವತ್ತೆಂಟು ಸಾವಿರ ಜಿ ಎಸ್ ಟಿ ಕೊಟ್ಟಿವಿ ನಿನಗೆ.
ಅಲ್ಲ ಸಾಹೇಬ್ರೆ, ನೀವು ತಪ್ಪು ತಿಳ್ಕೊಬೇಡ್ರಿ, ನಾಳೆಗೆ ಬರ್ತೇವೆ ಒಂದೇ ಒಂದು.
ಹಾಂ.